ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪ ಗಿರಿನಗರ Aira yogics ಬೆಂಗಳೂರು. ಈ ದಿನ ಒಂದು ಹೊಸ ಚಮತ್ಕಾರಿಕ ಮಂತ್ರದೊಂದಿಗೆ ಬಂದಿದ್ದೇನೆ. ಅದಕ್ಕೆ ಪೀಠಿಕೆಯಾಗಿ ಮೂಲಾಧಾರ ಚಕ್ರದ ಬಗ್ಗೆ ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ಮೂಲಾಧಾರ ಚಕ್ರ ಅಂದ್ರೆ ಏನು? ಪೃಥ್ವಿ ತತ್ವ. ಇದಕ್ಕೆ ಅಧಿಪತಿ ಯಾರು? ಶ್ರೀ ಗಣೇಶ. ಯಾವುದೇ ಪೂಜೆ ಮಾಡೋಕ್ಕೆ ಮುಂಚೆ ನಾವು ಫಸ್ಟ್ ಯಾರನ್ನ ಪೂಜೆ ಮಾಡ್ತೀವಿ? ಗಣೇಶನ. ಅದೇ ರೀತಿಯಾಗಿ ಏಳು ಚಕ್ರಗಳಲ್ಲಿ ಮೊದಲನೇ ಚಕ್ರ ಯಾವುದು? ಮೂಲಾಧಾರ ಚಕ್ರ. ಈ ಮೂಲಾಧಾರ ಚಕ್ರ ಚೆನ್ನಾಗಿಲ್ದೇನೆ, ಈ ಇದನ್ನ ಸಕ್ರಿಯಗೊಳಿಸ್ಕೊಳ್ದೇನೆ ಮುಂದಿನ ಚಕ್ರಗಳು ಯಾವುದೇ ರೀತಿಯಾದಂತಹ ಸಕ್ರಿಯಗೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ ಅಲ್ವಾ? ಅಂದ್ರೆ ಈ ಒಂದು ಫ್ಲೋರ್ ಅಂತ ಹೇಳ್ತೀವಿ. ಒಂದು ಮನೆ ಕಟ್ಟಕ್ಕೆ ಮುಂಚೆ ಏನು ಫೌಂಡೇಶನ್ ಇಂಪಾರ್ಟೆಂಟು. ಅದು ಗ್ರೌಂಡು ಫಸ್ಟು ಸೆಕೆಂಡು ಥರ್ಡ್ ಎಲ್ಲ ಹೋಗೋದಕ್ಕೆ ಮುಂಚೆ ಪಾಯನೇ ಸರಿ ಇಲ್ಲ ಅಂತಂದ್ರೆ ಅಲ್ವಾ? ಪಾಯ ಹೇಗೆ ಇಂಪಾರ್ಟೆಂಟು ಅದೇ ರೀತಿ ನಮ್ಮ ದೇಹದಲ್ಲಿ ಮೂಲಾಧಾರ ಚಕ್ರ ಅತಿಯಾದ ಇಂಪಾರ್ಟೆಂಟು. ಮೂಲಾಧಾರ ಚಕ್ರ ಚೆನ್ನಾಗಿತ್ತಂತಂದ್ರೆ ದೃಢತೆ, ಸ್ಥಿರತೆ, ಸುರಕ್ಷತೆ, ಹಣಕಾಸು ಸಫಿಷಿಯೆಂಟ್ ಆಗಿ ಬರುತ್ತೆ. ಅದು ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ನಿಮ್ಮ ಮನಸ್ಸನ್ನ ಯಾವಾಗ್ಲೂ ಮೂಲಾಧಾರ ಚಕ್ರದಲ್ಲಿ ಕೊಡ್ಬೇಕು. ನೆಕ್ಸ್ಟ್ ಈಗ ಮಂತ್ರಕ್ಕೆ ಬರೋಣ. ಮಂತ್ರಕ್ಕೆ ಏನ್ ಮಾಡ್ತೀರಾ? ಫಸ್ಟು ಪೃಥ್ವಿ ಮುದ್ರೆ. ಹೇಗೆ? ಹೆಬ್ಬೆಟ್ಟು ಮತ್ತೆ ನಾಲ್ಕನೇ ಕಿರು ಬೆರಳು, ಅಂದ್ರೆ ಮೀನ್ಸ್ ಸಾರಿ ಆ ಉಂಗುರದ ಬೆರಳು ಈಗ ಇಟ್ಕೊಳ್ತೀರಿ. ಇದಕ್ಕೇನಂತೀವಿ? ಪೃಥ್ವಿ ಮುದ್ರಾ ಅಂತ ಕರಿತೀವಿ. ನೆಕ್ಸ್ಟ್ ಯಾವುದು ಮಂತ್ರ? ಯಾವುದು? ಓಂ ವಸುಧರೆ ಸ್ವಾಹ. ವಸುಧರೆ ವಸುಧರೆ ಅಂದ್ರೆ ಯಾರು? ಅದು ಕೂಡ ಭೂಮಿ ತಾಯಿನೇ, ಭೂಲಕ್ಷ್ಮಿನೇ. ನಾವು ಭೂಮಿ ತಾಯಿನ ನೆನೆಸ್ಕೊಂಡಾಗ ಭೂಲಕ್ಷ್ಮಿ ನಮಗೆ ಕೊಡ್ತಾಳೆ, ಏನ್ ಬೇಕಂತ ಅದು ಕೊಡ್ತಾಳೆ ಅಲ್ವಾ? ಬೆನ್ನನ್ನು ನೇರವಾಗಿ ಇಟ್ಕೊಳ್ತೀರಿ, ಪೃಥ್ವಿ ಮುದ್ರೆನ ಇಟ್ಕೊಳ್ತೀರಿ, ಮನಸ್ಸನ್ನ ನಿಮ್ಮ ಮೂಲಾಧಾರ ಚಕ್ರದಲ್ಲಿ ಕೇಂದ್ರೀಕರಿಸ್ತೀರಿ. ಏನಾಯ್ತು? ಒಟ್ಟು ನಾಲ್ಕಾಯ್ತು. ಮುದ್ರಾ, ಮಂತ್ರ, ಬೆನ್ನನ್ನು ನೇರವಾಗಿ ಇಟ್ಕೊಳ್ತೀರಿ, ನಿಮ್ಮ ಮನಸ್ಸಿನ ಮೂಲಾಧಾರದಲ್ಲಿ ಇಟ್ಕೊಳ್ತೀರಿ. ಈಗ ಓಂ ವಸುಧರೇ ಸ್ವಾಹ ಇದನ್ನ ನೂರ ಎಂಟು ಸಾರಿ ಪಠಿಸಿದ್ರೆ ದಿನದಲ್ಲಿ ತುಂಬಾ ಒಳ್ಳೇದು. ಇಷ್ಟು ನಾಲ್ಕು ಮಾಡಿ. ಇಷ್ಟು ಮಾಡೋಕ್ಕಾಗಲ್ಲ ಮೇಡಮ್, ನಮಗೆ ಮುದ್ರೆ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಬೆನ್ನು ನೇರ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗತ್ತೆ, ಟೈಮ್ ಇಲ್ಲ ಅನ್ನೋರು ಏನ್ ಮಾಡ್ಬೋದು? ನೂರ ಎಂಟು ಸರಿ ಬರೀ ಮಂತ್ರ ಪಠಿಸ್ರು ಸಾಕಾಗತ್ತೆ. ಅದು ಆಗೋದಿಲ್ವಾ ಒಂದ್ ಐವತ್ನಾಲ್ಕು ಸರಿನಾದ್ರು ಪಠಿಸಿ, ಅದು ಆಗೋದಿಲ್ಲ ಇಪ್ಪತ್ತೊಂದು ಸರಿನಾದ್ರು ಪಠಿಸಿ. ಯಾವಾಗ ಯಾವಾಗ ಟೈಮ್ ಸಿಕ್ಕುತ್ತೋ ಅವಾಗೆಲ್ಲಾನು ಓಂ ವಸುಧರೇ ಸ್ವಾಹ. ನಮ್ಗೆ ಭೂಮಿ ತಾಯಿ ಅಂದ್ರೆ ಏನು? ಭೂಮಿ ತಾಯಿ ಊಟ ಕೊಡ್ತಾರೆ ನಮ್ಗೆ, ಹಾಕೊಳ್ಳುವಂತ ಒಡವೆ, ಬಟ್ಟೆ, ಬರೀ ಎಲ್ಲ ಸಿಕ್ಕೋದು ಎಲ್ಲಿಂದ ನಮ್ಗೆ? ಭೂಮಿಯಿಂದ. ಸೊ ಭೂಮಿಗೆ ನಮಗೆ ಲೌಕಿಕವಾಗಿ ಸುಖ ಅನುಭವಿಸ್ಬೇಕು ಅಂತಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ಭೂಮಿ ತಾಯಿನ ಸ್ಮರಿಸ್ಬೇಕು. ಈ ಮಂತ್ರದೊಂದಿಗೆ ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ತಾ ಬಂದ್ರೆ ದಿನ ಮಾಡ್ಬೇಕು. ಒಂದಿನ ಮಾಡೋದು, ನಾಲ್ಕು ದಿನ ಮಾಡಿದೆ ಮೇಡಮ್ ನಂಗೆ ರಿಸಲ್ಟ್ ಬಂದಿಲ್ಲ ಅಂತ ಹೇಳೋಂಗಿಲ್ಲ, ಮಾಡ್ಬೇಕು. ಒಂದು ಗಿಡನ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಆ ಗಿಡ ಮರ ಆಗಿ ಬರೋದಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ ಅಲ್ವಾ? ಅದೇ ರೀತಿಯಾಗಿ ಯಾವುದೇ ಒಂದು ಮಂತ್ರಕ್ಕೆ ಅದರದೇ ಆದಂಥ ಒಂದು ಎನರ್ಜಿ ಇರುತ್ತೆ. ಅದು ನಮ್ಮ ದೇಹಕ್ಕೆ ಹೊಂದಾಣಿಕೆಯಾಗಿ ರಿಸಲ್ಟ್ ಬರಬೇಕು ಅಂದ್ರೆ ನೀವು ದಿನನಿತ್ಯ ಪಠಿಸಿ, ಬಿಡಕ್ ಹೋಗ್ಬೇಡಿ. ನೂರ ಎಂಟು ಸರಿ ಆಗಿಲ್ಲ ಅದು ಇಪ್ಪತ್ತೊಂದು ಸರಿನಾದ್ರೂ ದಿನ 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 ಪಠಿಸಿದಾಗ ಎಷ್ಟೋ ಲಕ್ಷ ಗೊತ್ತಿಲ್ಲ ನಮ್ಗೆ ಆಗಿರುತ್ತೆ. ಏನ್ ರಿಸಲ್ಟ್ ಸಿಗ್ಬೇಕಾ ಸಿಕ್ಕೇ ಸಿಕ್ಕುತ್ತೆ, ಮಾಡಿ.